ಜೈ ಶ್ರೀರಾಮ್. ಅಪ್ಪೆಗೊಂಜಿ ತಮ್ಮನ ಪಾಡ್ಗ ಬಲೆ. ಯಾನ್ ನಿಕಲ್ನ ಆತ್ಮೀಯ ಸ್ನೇಹಿತೆ Chandrakantha Guruji, ಜಪ್ಪು ಕುಡುಪಾಡಿ ತೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ, ಮಂಗಳೂರು. ಎನ್ನ ಫೋನ್ ನಂಬರ್ ಒಂಜಿ ಬರೆದೆತ್ತೊಲ್ಲೆ nine double eight zero two five four six two seven. ಅಪ್ಪೆಗೊಂಜಿ ತಮ್ಮನ ಪಾಡ್ಗ ದಾಯೆ ವಿಷಯ ಪಂಡ ಪಂಡ ನಮ್ಮ ಮಾತೆರ್ಲ ಜೀವೊಡುಪ್ಪುನಗ ನಮ್ಮ ಅಪ್ಪೆನ ಬಗ್ಗೆ ನಮ್ಮ ಅಮ್ಮೆರ್ನ ಬಗ್ಗೆ ಕಾಳಜಿ ದೆತ್ತೊಂಜ. ಇತ್ತೆ ಒಂಜಿ ಅಲ್ಪ ವರ್ಷ ಎಲ್ಪರ್ದ್ ಬೊಕ್ಕ ಅಕುಲು ನಾನಾ ಥರತ ಕಾಯಿಲೆಡ್ ಸೀಕ್ ಸಂಕಟಡ್ ಮೈಕೈ ಬೇನೆಡ್ ಬದುಕೊಂದುಲ್ಲೆರ್. ಆಂಡ ಜೋಕುಲು ದಾದ ಮಲ್ಪುವೆರ್ ಕೇಂಡ ಅಕಲ್ನನೇ ಜೋಕುಲ್ನ ಸಮಸ್ಯೆ. ಅಪ್ಪೆಲ ಬೊಡ್ಚಿ ಅಮ್ಮೆರ್ಲ ಬೊಡ್ಚಿ. ಉಂದೊಂಜಿ ಸಮಸ್ಯೆ ದಾದ ಪಂಡ ಬೊಕ್ಕ ಸೈತಿನೇರ್ದ್ ಬೊಕ್ಕ ಉಲಯಿ ಲೆಪ್ಪುನ ಒಂಜಿ ಬಾರಿ ಒಂಜಿ ಮರ್ಲ್ ನಮ್ಮ ಜನಕ್ಲೆಗ್. ದಾಯೆ ಲೆಪ್ಪುವೆರುಂದು ಗೊತ್ತುಜ್ಜಿ. ಜೀವೊಡುಪ್ಪುನಗ ತೂಯೆರೆ ಯೋಗ್ಯತೆ ಇಜ್ಜಿ ಅಕ್ಲೆಗ್, ಒಂಜಿ ಬಂಜಿಗ್ ದಾಲ ಕೊರಿಯೆರೆ ಯೋಗ್ಯತೆ ಇಜ್ಜಿ, ಒಂಜಿ ಮರ್ದ್ ಮಸರಿ ಮಲ್ಪೆರೆಗ್ ಕಾಸುಗು ಇಜ್ಜಿ ಅಕ್ಲೆಡ. ಆಂಡ ಸೈತಿನೇರ್ದ್ ಬೊಕ್ಕ ಶ್ಯೆ ಆ ಮಗನ ಭಕ್ಷ್ಯ ಭೋಜನ, ಕುಡೊಂಜಿ ಮಗನ, ಎಲ್ಯ ಮಗನ, ನೇಲಮ್ಮನ, ಅಕುಲ್ನ ಮೊಕುಲ್ನ ಅಂದ್ ಭಕ್ಷ್ಯ ಭೋಜನನ್ ಏರೆಗ್ ತಿನಿಯೆರೆಂದು ಎಂಕ್ ಗೊತ್ತಾಪುಜಿ. ಇತ್ತೆ ಮಾತೆರೆಗ್ಲ ಶುಗರ್ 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 ಪಂಡುದು ಜೀವನಡು ಏರೆಗ್ಲ ಚೀಪೆ ತಿನ್ಪುಜೆರ್. ಆಂಡ ಉಂದು ಊರ್ದಕ್ಲೆಗ್ ಒಂಜಿ ಶೋಕಿಗೋಸ್ಕರ ಇಂಚ ಮಲ್ಪುವೆರಾ ಅತ್ತುಂದಾಂಡ ಮೂರ್ಖತನೊಟು ಮಲ್ಪುವೆರಾ ಅಂದ್ ಎಂಕ್ ಗೊತ್ತಾಪುಜಿ. ನಿಜವಾದ್ ನಮ ಮಲ್ಪೊಡಿತ್ತಿನ ಪಂಡ ಜೀವೊಡುಪ್ಪುನಗ ಮಾತ ಜೋಕುಲು ಬಾಲೆಲ್ಲ ಒಟ್ಟುಗು ಸೇರ್ದ್ ವರ್ಷೊಡು ಒಂಜಿ ದಿನ ಆಂಡಲ ಅಪ್ಪೆಗ್ ಒಂಜಿ ತಮ್ಮನ ಪಾಡ್ದ್ ಖುಷಿ ಪಡೆಪವುನ ಒಂಜಿ ಕಾರ್ಯಕ್ರಮ ಮಲ್ತೆರ್ಡ ಮಾತೆರ್ಲ ಎಡ್ಡೆ. ಇನಿ ದಾದ ಪಂಡ ಉಲಯಿ ಲೆಪ್ಪುನು, ಪದ್ನಾಜಿರೆ ಪಾಡುನು, ಒಂಜಿರೆ ಒಯ್ಪುನು. ಬೊಕ್ಕ ಕುಟುಂಬದಕುಲು ಉಂದುವೇ ಕೆಲಸ, ಮೂರ್ಖತನದ ಕೆಲಸ ಮಲ್ಪುವೆರ್. ಪದ್ನಾಜಿರೆ ಪಾಡುನು. ಒರಿ ಮೂರ್ಖೆ ಪನೊಂದುಲ್ಲೆ ನಮ ಕುಲೆತೊಟ್ಟಿಗೆನೆ ಬದುಕೊಡು ಪನೊಂದು. ಎಂಚಿನ ಬದುಕುನ ಈ ಕುಲೆತೊಟ್ಟಿಗೆ ಬದುಕೆರೆ ಪೋನಗ ನಮ್ಮ ನಮ್ಮ ಶರೀರಡು ಜೀವೊಡುಪ್ಪುನಗನೇ ಬಾರಿ ಸೀಕ್ ಸಂಕಡಲು ಉಂಡು. ಆ ಸೀಕ್ ಸಂಕಡ ನಮ್ಮ ಶರೀರನು ಬುಡ್ದು ಪೋಂಡಲ ಆ ಆತ್ಮ ಆ ಗಾಳಿ ಎಂಚಿನ ಉಂಡ ಅವು ಆ ಸೀಕ್ ಸಂಕಡನು ಪೂರ ಆಯನ ಪತೊಂದು ಪೋಪುಂಡು. ಒಂಜಿ ವೇಳೆ ಆ ಕುಲೆತ ರೂಪಡ್ ನಮ್ಮ ಇಲ್ಲಡ್ ಓಲಾಂಡಲ ಬತ್ತುದು ಏರೆಗಾಂಡಲ ಒಂಜಿ ಚೂರು ಸೋಂಕಾಂಡ ಆಯನ ಇಡೀ ಇಲ್ಲದಕ್ಲೆಗ್ ಸೀಕ್ ಸಂಕಡ ಮುಗ್ಗೇರೆ ಇಜ್ಜಿ.
ಐರ್ದಪ್ಪರ ಯಾನ್ ದಾದ ಪನ್ಪಿನಿ ಪಂಡ ಯಾನ್ ಎನ್ನನೆ ಪನ್ಪೆ. ನಲ್ಪ ವರ್ಷ ಆಂಡ್ ನಮ್ಮ ದೈವೊನು ನಂಬುದು. ಸುರುತ ವರ್ಷ ಇಲ್ಲದ ಉಲಾಯಿಡ್ ಪದ್ನಾಜಿ ಇರೆ ಪಾಡಿಯೆರ್ ಮನಿತಿಜಿ. ಇಲ್ಲದ ಉಲಾಯಿಡೇ ಕೋರಿ ಬಂಡೆ ಮಲ್ಪುನು. ನಮ್ಮ ಇಲ್ಲಡ್ ಸತ್ಯದೇವತೆ ಕಲ್ಲುರ್ಟಿ ಪಂಜುರ್ಲಿ ಗುಳಿಗೆ ಉಂಡು. ಇಲ್ಲದ ಉಲಾಯಿಡೆ ಕೋರಿನ್ ಚಾವಡಿಡ್ ಕುದುಪುನು, ತುಳಸಿ ಕಟ್ಟೆದಡೆ ಒಯ್ತ್ ದಕ್ಕುನು. ಕುದುಪುನು ಕೋರಿನ್ ಒಯ್ತ್ ಕೋರ್ದ ತುಳಸಿ ಕಟ್ಟೆದಲ್ಪ ದಕ್ಕುನು. ಅವು ಕಾರ್ ಮರಂಕನೆ ಬೂರ್ದು ಸೈಯರ್ಲ ಯಾವು, ಅಂಚಿಂಚಿ ಬೂರ್ದು ಸೈಯರ್ಲ ಯಾವು, ತರೆ ಇಂಚಿ ಮಲ್ತ್ ಸೈಯರ್ಲ ಯಾವು. ಮೊಕುಲು ಕಮಂಡಲೊಡು ನೀರು ಪತೊಂದು ಪೋಯಿಲೆಕ್ಕ ವಿಶ್ವಾಮಿತ್ರೆ ಮೊಕುಲು ಐತ ಸಕುನ ಪನ್ಪಿನಿ ಕುಡ ಐತೆಡಿಟ್. ವಿಷಯನೇ ಗೊತ್ತುಜ್ಜಿ ಮೊಕ್ಲೆಗ್. ಉಲಾಯಿ ಕೋರಿ ಮಲ್ಪುನನೇ ತಪ್ಪು, ಒಂಜಿ ಜೀವ ಬಲಿ ಕೊರ್ಪುನನೇ ತಪ್ಪು. ಆಂಡಲ ಸಕುನ ಪನ್ಪುನು. ಕೋರಿ ಕುದುಪುನ ಉಲಾಯಿ ಉಂತಾಂಡ್, ಪಿದಾಯಿಡ್ದ್ ಮಲ್ಪೆರೆ ಪಂಡುಂಡು, ಉಲಾಯಿ ಬಲಸುನ ಇತ್ತುಂಡು, ಪದ್ನಾಜಿ ಇರೆ ಪಾಡ್ದು ಐನ್ ಉಂತಾಂಡ್. ಏಪ ನಲ್ಪ ವರ್ಷದ ದುಂಬುದ ಕತೆ ಪನ್ಪುನು. ಆಂಡ ಇನಿಗ್ಲ ಜನಕುಲು ಕೆಲವೆರ್ ಸುಧಾರ್ದೆರ್. ಯಾನ್ ಕೊರ್ನ ಮಾಹಿತಿದ ಪ್ರಕಾರ ಕೆಲವು ಜನ ಒಂಜಿ ಪತ್ತೊಂಜಿ ಕುಟುಂಬ ಆಂಡಲ ಸುಧಾರ್ದು ನಂದು ಗುರೂಜಿ ಈರ್ ಪನ್ಪಿನ ಸರಿ ಉಂಡು, ಇರ್ನ ಮಾರ್ಗದರ್ಶನದ ಪ್ರಕಾರನೇ ಮಲ್ತೊಂದುಲ್ಲ ಅಂದು. ನಮ ದಾಲಜ್ಜಿ ಪದಿಮೂಜಿ ದಿನಟ್ ನಮ ದೈವಡ ಪ್ರಾರ್ಥನೆ ಮಲ್ತದೆ ಈ ಸಾವು ಮಲ್ಪುನಂಚಿನ ಇತ್ತೆ ತಿಲೋಮ ಮಲ್ಪೆರೆ ಪಿದಾಡ್ದ ನಮ ಮಾತ. ದುಂಬು ಅವು ಇಜ್ಜಾಂಡ್. ನಮ್ಮನೆ ಒಂಜಿ ಕಾಯಿ ಕರ್ಕೊಂಡ ಮೂರ್ನು ಕಕ್ಕೆಗ್ ದೀಪಿನಿ ಕೈ ಮುಗ್ಗಿನ ಬುಡ್ಪುನು. ಉಂದು ಇತ್ತೆ ನಮ್ಮ ತಿಲೋಮ ಮಲ್ಪೆರೆ ಪಿದಾಡ್ನೆಡ್ದ್ ಬೊಕ್ಕ ಅವು ಎಡ್ಡೆ ವಿಷಯ, ತೊಂದರೆ ದಾಲಜ್ಜಿ. ದಾದ ತೊಂದರೆ ಇಜ್ಜಿ ಪನ್ನಗ ಅವು ಪಿತೃಲೋಕ ಕಡಪುಡ್ದು ಕೊರ್ನ ನಮ್ಮ ಬಾರಿ ಎಡ್ಡೆ. ದಾಯೆ ಪನ್ನಗ ಪುನರಪಿ ಜನನಂ ಪುನರಪಿ ಮರಣಂ ಪಂಡ ನಮ್ಮ ಪುಟ್ಟುದು ಸೈಯೋಡು ಸೈಯೋಡು ಪುಟ್ಟೋಡು, ಉಂದು ನಿರಂತರ. ಅಂಚಾದ್ ಉಪ್ಪುನಗ ಆಯೆ ರೀಬರ್ತ್ ಆವೊಡುಂದಾನಗ ನಮ ದೈವದ ಸೇರಿಗೆಡ್ ಉಪ್ಪುನು. ಸತ್ಯದೇವತೆ ಕುಲೆ ಪತೊಂಜಿ ಅಂಚಿನ ಪಾತ್ರನಕಲ ಮಾತ್ರ ಕುಲೆನ್ ಪತೊಂಡು. ಬೊಕ್ಕ ಕಲ್ಲುರ್ಟಿ ಬೊಕ್ಕ ಪಂಜುರ್ಲಿ ಅಂಚ ಕುಲೆ ಪತೊಂಜಿ. ಪಂಜುರ್ಲಿಗ್ ಒಂಜಿ ಅಧಿಕಾರ ಉಂಡು ಬುಡ್ಪವುನ. ಜುಮಾದಿನ ಕೈಟಿತ್ತಿನ ಬಂಟಗ್ಲ ಒಂಜಿ ಅಧಿಕಾರ ಉಂಡು. ಬೊಕ್ಕ ಬಂಟನ ಕೈಟ್ ಕೆಲವು ಕುಲೆಕುಲು ಉಂಡು. ಐನ್ ನಮ್ಮ ದಾದ ಮಲ್ಪೊಡು, ಕುಟುಂಬದಕುಲು ಏರಾಂಡಲ ತೀರಿಯೆರ್ಡ ನಮ ಪತ್ತೊಂಜೆಟ್ ಅತ್ತಂಡ ಪದಿಮೂಜೆಟ್ ಸಾವು ಮಲ್ಪುನ ಸಂದರ್ಭಡ್ ತಿಲೋಮ ಮಲ್ಪುನಂಚಿನ ಸಂದರ್ಭಡ್ ಕಲ್ಲುರ್ಟಿಡ್ ಒಂಜಿ ಪ್ರಾರ್ಥನೆ ಮಲ್ತುದು ನಮ ಪಿದಾಡ್ಂಡ ಎಂಚಿನ ಪ್ರಾರ್ಥನೆ ಮಲ್ಪೊಡುಂದು ಕೇಂಡ ನಮ್ಮ ಹಿರಿಯರ್ ಕರಿದು ಪೋತೆರ್. ಅರ್ನ ಆತ್ಮ ಒಂಜಿ ವೇಳೆ ನಿಕಲ್ನ ದೈವ ನಿಕಲ್ನ ಕೈಟ್ ಇತ್ತುಂಡ ಅವು ಸತ್ಯದೇವತೆ ಪೆರೆ ಅವು ಕಲ್ಲುರ್ಟಿ ಪಂಜುರ್ಲಿ ಅವು ಅತ್ತಂಡ ಕುಟುಂಬದ ಬೇತೆ ದೈವದ ಸೇರಿಗೆಡ್ ಇತ್ತುಂಡ ಅವು ಎಂಕುಲು ಆ ತಿಲೋಮ ಮಲ್ಪುನಂಚಿನ ಸಂದರ್ಭೊಡು ಪಿತೃಲೋಕೊಗು ಕಡಪುಡ್ದು ಕೊರೊಡು. ಅವು ಬ್ರಾಹ್ಮಣ ಮುಖೇನ ಎಂಕುಲೊಂಜಿ ಪಿಂಡ ಪ್ರದಾನ ಮಲ್ತೊಂದುಲ್ಲ ಪಂಡುದು ಪಂಡುದು ನಮ ಕೈ ಮುಗಿದು ಪೋಂಡ ಅಗೋಚರವಾಯಿನ ಒಂಜಿ ಶಕ್ತಿ ಕಲ್ಲುರ್ಟಪ್ಪೆ ನಮ್ಮ ಗುರ್ಕಾರ್ದಿಯಾದ್ ಅವ್ಲೇ ತಿಲೋಮ ಮಲ್ಪುನಂಚಿನ ಜಾಗೆಡ್ ಉಂತುದು ಕಡಪುಡ್ದು ಕೊರ್ಪಲ್. ಅವು ಎಡ್ಡೆ ಅತ್ತ ನಂಕ್ ಅಂಚ ಮಲ್ತುಂಡ. ಕುಡ ನಮ ಬಯ್ಯಡ್ ಉಲಯಿ ಲೆಪ್ಪುವ, ಕುಡ ಪದ್ನಾಜಿರೆ ಪಾಡುವ. ಉಂದು ಬಾರಿ ಮಲ್ಲ ಕುಟುಂಬಕ್ಕೆ ದೋಷ, ಇಲ್ಲಗ್ಲ ದೋಷ. ಇಜ್ಜಾಂದಿನೇನು ನಮ ಉಲಾಯಿ ಒಯ್ತುದು ನಮ್ಮ ಕಲ್ಲುರ್ಟಪ್ಪೆ ಆವಡ್ ಪಂಜುರ್ಲಿ ಆವಡ್ ಕುಲ ಇತ್ತುಂಡ ಶುದ್ಧೀಕರಣ ಮಲ್ತುದು ಐನ್ ಉಚ್ಚಾಟನೆ ಮಲ್ಪುನತ್ತವು ನಮ ಉಚ್ಚಾಟನೆದ ಪ್ರಶ್ನೆನೇ ಅತ್ತು. ಐನ್ ದೆತ್ತೊನ್ನು ಪ್ರೀತಿಡ್ ಕಡಪುಡ್ದು ಕೊರ್ಪುನಿ. ಅವು ನನೊರ ಬರಡ್ ಪಿತೃಲೋಕರ್ದು ಒಂಜಿ ಸಂತಾನದ ನೆಕ್ಕ್ ಸೇರಡ್. ಈತೆ ಪಂಡ್ದ್ ಕೈ ಮುಗ್ಗಿಂಡ ಯಾವುಂಡು ನಂಕವು. ಆತೆ ನಮ್ಮ ಕ್ರಮ. ಬೊಕ ದುಂಬುದಕ್ಲೆನ ಐನ್ ವಿಷಯನ್ ಪಾತೆರ್ನನೇ ಬೊಡ್ಚಿ. ದುಂಬುದಕುಲು ಅವು ಮಲ್ತೊಂದಿತ್ತೆರ್, ದುಂಬುದಕುಲು ದುಂಬುದಕುಲು ನಡತೊಂದು ಮೈಲ್ಗಟ್ಟಲೆ ಪೋವೊಂದಿತ್ತೆರ್, ಮುಟ್ಟು ಪಾಡೊಂದಿಜ್ಜಾಂಡ್. ರಡ್ಡನೆ ದುಂಬುದಕಲ್ನ ಇಲ್ಲಡ್ ಪೂರೆರ್ನಲ ಒಂಜಿ ನಾಲ್ ಪೆತ್ತ ಇತ್ತುಂಡು. ಐತ ಅಂಬಿ ದೆತ್ತೊಂದಿತ್ತೆರ್, ಕಿದೆ ಕ್ಲೀನ್ ಮಲ್ತೊಂದಿತ್ತೆರ್. ನಮ್ಮ ಏರಾಂಡಲ ಸೈತುಂಡಲ ಪುಟ್ಟುಂಡಲ ಆ ಗೋಮಾತೆ ಅವು ಇಂಚಿನಾಂಡಲ ನಮ್ಮ ಕುಲ ಇತ್ತುಂಡಲ ಆ ಗೋಮಾತೆ ಐಕ್ ಪಿತೃಲೋಕಗ್ ಕಡಪುಡೊಂದಿತ್ತು. ದಾನೆ ಪನ್ನಗ ಗೋಮಾತೆನ ಶರೀರಡ್ ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಲು ಉಪ್ಪುನೇರ್ದಾತ್ರ ಐತ ಕಾರ್ಡ್ ನಮ್ಮ ಋಷಿ ಮುನಿಕುಲು ಉಪ್ಪುನೇರ್ದಾತ್ರ ಆ ಜಾಗೆಡ್ ಏರಾಂಡಲ ಸೈತುಂಡ ಪುಟ್ಟುಂಡ ಐಕ್ ನೇರವಾದ ಪಿತೃಲೋಕ ಕಡಪುರ್ನಂಚಿನ ಅಧಿಕಾರ ಗೋಮಾತೆಗಿತ್ತು. ಇನಿ ನಮ್ಮ ಉಲಾಯಿ ನಮ್ಮ ನಾಯಿ ಸಾಂಕುನತ್ತ, ಪುಚ್ಚೆ ಸಾಂಕುನತ್ತ, ನಾಯ್ದ ಪೀ ದೆಪ್ಪುನತ್ತ ಕಾಂಡೆ ಲಕ್ಕದು, ಅತ್ತಂಡ ನಾಯಿನ್ ಕೊನೊದು ಏರ್ನಲ ಬಾಕಿಲ್ ಉರ್ಚವುನತ್ತ. ಅಪಗ ದುಂಬುದೇತ ಪಾತೆರ್ನ ಯೋಗ್ಯತೆನೇ ನಂಕಿಜ್ಜಿ. ಅಪಗ ಇತ್ತೆ ಎಂಚಿನ ಬೋಡು ಪಂಡಗ ನಮ ಪಿತೃನಕ್ಲೆಗ್ ಮಾತ ಪಿತೃಲೋಕ ಕಡಪುಡ್ದು ನೈ ನಮ್ಮ ದೈವನು ಶುದ್ಧೀಕರಣ ಮಲ್ತುದು ಅವು ನನಾಯಿನಾತ್ ಪವರ್ಫುಲ್ ಕೆಲಸ ಮಲ್ಪುನ ಲೆಕ್ಕ ಮಲ್ತುಂಡ ನಮಕ್ ಬೋಡ್ತಿನೇ ನಮ್ಮ ದೈವ ಮಲ್ತ್ ಕೊರ್ಪುಂಡು. ದಾಲ ತೊಂದರೆ ಇಜ್ಜಿ. ದೈವಗ್ ಆತ್ ಶಕ್ತಿನ್ ಪರಮಾತ್ಮೆ ಕೊರ್ತೆರ್ ನಂಕ್. ನಮ ದಾದ ಮಲ್ಪುವ ಒಂಜಿ ಶಿಸ್ತಿಜ್ಜಿ ನಂಕ್ ಕೋರಿ ತಿನೊಡು ಒಟ್ರಾಸಿ ಕೋರಿ ಪಂಡುಂಡ ಜೂವದ ಗಂಟು. ಅಂಚದಾವರ ನಮ ದಾದ ಮಲ್ತ ನಮ್ಮ ದೈವನ್ ಮಾತ ಆಡಂಬರ ಮಲ್ತುದು ಕೋರಿ ತಿನಿಯರೆ ಬೋಡದೇ ಮಲ್ಪುನತ್ತಂದೆ ಭಕ್ತಿ ರೀತ್ಯ ಮನ್ಪುಜ. ಐರ್ದಾತ್ರನೇ ನಮ್ಮ ದೈವಲು ಒಂಚೂರು ನಂಕ್ ಆಶೀರ್ವಾದ ಕೊರ್ಪಿನ ಪಿರದೀತ. ದುಂಬು ನಮ ಪದ್ನಾಜಿರೆ ಬಲಸುನೇನ್ ಉಂತಾದ್ ಬುಡೊಡು. ದಾಯೆ ಪನ್ನಗ ಇತ್ತೆ ತಿನಿಯರೆ ಜನ ಇಜ್ಜೆರ್ ಅವು ಕುಲೆಕ್ ಬಳಸುದಿನ ಪಂಡುದು ಏರೇರ ತಿನ್ಪುನು. ಕುಡ ಆಯಗ್ ಸಿಗರೇಟ್ ಒಯ್ಪುನಾಯೆ ಸಿಗರೇಟ್, ಬೀಡಿ ಒಯ್ಪುನಾಯೆ ಬೀಡಿ, ಗಂಗಸರ ಒಯ್ಪುನಾಯೆ ಗಂಗಸರ ಪೂರ ದೀದ್ ಲಾಸ್ಟ್ ಆನಗ ಅಲ್ಪ ಗಲಾಟೆ.
ಸಾವುದಿಲ್ಲಡ್ ಗಲಾಟೆ. ಅಂಚಾದ್ ಉಪ್ಪುನಗ ಯಾನ್ ಪನ್ಪುನ ದಾದ ಪನ್ನಗ, ನಿಕಲ್ನ ಅಭಿವೃದ್ಧಿ ಆವೊಡು ಅಂದಾಂಡ ಬಯ್ಯದ ಒಂಜಿ ವನಸುನು ನಿಕುಲು ಕ್ಯಾನ್ಸಲ್ ಮಲ್ತುದೇ ಬುಡ್ಲೆ. ನಮ್ಮ ಕಟ್ಟುಪಾಡುನು ಎಡ್ಡೆ ರೀತಿಡ್ ಮಲ್ತೊಂದು ಪೋಲೆ. ಬೊಕ ಅಲ್ಯ ಕಟ್ಟು ಉಂದೆನ್ ಮಾತ ಬುಡ್ಲೆ. ಅಲ್ಯ ಕಟ್ಟು ಉಂದು ಬೊರ್ಚಿ ನಂಕ್. ನಂಕ್ ಒಂಜಿ ಮಕ್ಕಳ ಕಟ್ಟುಲ ಬೊರ್ಚಿ, ನಮ್ಮ ಮನುಷ್ಯನ ಕಟ್ಟುಡು ಬದುಕುಗ. ಅವೇ ಲೆಕ್ಕ ಈ ಅಲ್ಯ ಕಟ್ಟು ಮಕ್ಕಳ ಕಟ್ಟುದ ಬಗ್ಗೆ ನನೊಂಜಿ ವೀಡಿಯೋಡು ಯಾನ್ ಕ್ಲೀನಾದ್ ತೆರ್ಪಾವೊಂದು ಪೋಪೆ. ಈ ಪಾತೆರ ನಿಕ್ಲೆಗ್ ಎಡ್ಡೆ ಅಂದ್ ತೋಜಿಂದಾಂಡ ನಾಲ್ ಜನಕ್ ಪಟ್ಲೆ, ಒಂಜಿ ಲೈಕ್ಲ ಕೊರ್ದು ಬುಡ್ಲೆ. ಜೈ ಶ್ರೀರಾಮ್.